ಹಾಯ್ ಎಲ್ರಿಗೂ ನಮಸ್ಕಾರ, welcome back to Shalini Gowda Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ಬಂದು ದೀಪಾವಳಿದು. ಸೊ ನಾವು ಆಯುಧ ಪೂಜೆ ದಿನ ಗೋಡೌನಿಗೆ ಪೂಜೆ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ದೀಪಾವಳಿಗೆ ಮಾಡೋಣ ಅಂತ ಇವತ್ತು ಪೂಜೆ ಮಾಡ್ತಾಯಿದ್ದೀವಿ. ಲಕ್ಷ್ಮೀ ಪೂಜೆ ಇತ್ತಲ್ವ, ಸೊ ಅವತ್ತೇ ಪೂಜೆ ಮಾಡೋಣ ಗೋಡೌನ್ಗೆ ಅಂದ್ಬಿಟ್ಟು ಗೋಡೌನಿಗೆ ಬಂದು ಎಲ್ಲ ಪೂಜೆ ಮಾಡಿಕೊಂಡು ಅವತ್ತೇ ಕೂಡ ಊರಿಗೂ ಕೂಡ ಹೊರಡಬೇಕಾಗಿತ್ತು. ಸೊ ಅದಕ್ಕೆ ಬೆಳಿಗ್ಗೆನೇ ಪೂಜೆ ಮಾಡ್ಕೊಂಡು ಬಿಡೋಣ ಅಂತ ಬೆಳಿಗ್ಗೆ ಪೂಜೆ ಎಲ್ಲ ಮುಗಿಸ್ಕೊಂಡು, ಇನ್ನು ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದು ಎಲ್ಲ ರೆಡಿಯಾಗಿದ್ವಲ್ಲ, ಹಾಗೆ ಎಲ್ಲ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟು. ಇನ್ನು ನಾವು ಹೋಗ್ತಾ ಇರೋ ಊರು ಬಂದು ನಮ್ಮ ಯಜಮಾನ್ರು ಇದ್ದಾರಲ್ಲ, ಅವರ ದೊಡ್ಡಮ್ಮವ್ರ ಊರಿಗೆ. ಸೊ ಅಲ್ಲಿ ದೀಪಾವಳಿ ಎಲ್ಲ ಜೋರಂತೆ. ಸೊ ಅದಕ್ಕೋಸ್ಕರ ಅಲ್ಲೇ ಹೋಗಿ ದೀಪಾವಳಿ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಅಲ್ಲಿಗೆ ಹೊರಟು. ಇನ್ನು ನಾವು ಹೊರಟಿದ್ದು ಲೇಟ್ ಆಯ್ತಲ್ವ, ಸೊ ನಾವು ರೀಚ್ ಆಗೋಷ್ಟೊತ್ತಿಗೆ ನೈಟ್ ಆಗೋಗ್ಬಿಟ್ಟಿತ್ತು. ನೋಡಿ, ದೀಪಾವಳಿ ಅಂತ ಫುಲ್ಲು ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಸೊ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ರೋಡ್ ತುಂಬ ಲೈಟಿಂಗ್ಸ್ ಹಾಕ್ಕೊಂಡಿದ್ರು. ಊರುಗಳಲ್ಲೆಲ್ಲ ಹಾಗೆ ಅಲ್ವಾ, ಏನಾದರೂ ಫಂಕ್ಷನ್ ಹಬ್ಬ ಬಂದರೆ ಲೈಟಿಂಗ್ಸ್ ಹಾಕ್ಬಿಡ್ತಾರೆ, ಅವಾಗ ನೋಡೋಕ್ಕೇ ತುಂಬ ಚೆನ್ನಾಗಿರುತ್ತೆ. ಇನ್ನು ನಾವು ಕೂಡ ರೀಚ್ ಆದೋ ಅವ್ರ ಮನೆಗೆ. ಇನ್ನು ನೈಟ್ ಹೋಗಿದ ತಕ್ಷಣ ಊಟ ಮಾಡಿ ಮಲ್ಕೊಂಡು ಅಷ್ಟೇ. ಇನ್ನು ಬೆಳಿಗ್ಗೆ ಎದ್ದು ನೋಡಿ ಎಲ್ಲ ಹಸು ಎಲ್ಲ ಕಟ್ಟಕ್ಕೆ ಹೋಗ್ತಾ ಇದ್ದಾರೆ. ಊರ ಕಡೆ ಹಾಗೆ ಅಲ್ವಾ, ಬೆಳಿಗ್ಗೆ ಎದ್ದರೆ ಅವ್ರವ್ರ ಕೆಲಸ ಎಲ್ಲ ಮಾಡ್ಕೊತಾ ಇರಬೇಕು. ಸೊ ಇವಾಗ ಹಸು ಎಲ್ಲ ಕಟ್ಟಾಕ್ತಾಯಿದ್ರು, ಹಾಗೇನೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಇವ್ರು ಬಂದ್ಬಿಟ್ಟು ನಮ್ಮ ಅತ್ತೆ ಇದ್ದಾರಲ್ಲ, ಅವ್ರ ಅಕ್ಕ, ನಮ್ಮ ಯಜಮಾನ್ರಿಗೆ ದೊಡ್ಡಮ್ಮ ಆಗಬೇಕು. ಸೊ ಇವ್ರ ಊರಿಗೇ ನಾವು ಬಂದಿರೋದು. ಇಲ್ಲೆಲ್ಲ ದೀಪಾವಳಿ ಎಲ್ಲ ಜೋರಾಗಿ ಮಾಡ್ತಾರೆ. ಇಲ್ಲಿ ಬೆಟ್ಟ ಇದೆ ಆಂಜನೇಯ ಸ್ವಾಮಿದು. ಸೊ ಅಲ್ಲಿ ಎಲ್ಲ ಜೋರಾಗೆ ಮಾಡ್ತಾರೆ ದೀಪಾವಳಿನ. ಸೊ ಅದಕ್ಕೆ ಎಲ್ಲರೂ ಸೇರಿಕೊಂಡ್ರೆ ಚೆನ್ನಾಗಿರುತ್ತಲ್ವ ಅಂತ ಇನ್ನು ಇಲ್ಲಿ ಬಂದು ಇನ್ನು ಬೆಳಿಗ್ಗೆ ತಿಂಡಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದು. ಇನ್ನು ಅಲ್ಲೋದ್ರೆ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಬೇಕಲ್ಲ. ಬೆಳಿಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದು. ಉಪ್ಪಿಟ್ಟೆ ಈಸಿ ಅಲ್ವಾ, ಎಲ್ಲೋದ್ರೂ ಅದೇ ಮೇನು, ಎಲ್ಲ ಉಪ್ಪಿಟ್ಟೆ ಮಾಡೋದು ತಿಂಡಿಗೆ. ಯಾಕಂದರೆ ಅದು ಬೇಗ ಆಗೋಗ್ಬಿಡುತ್ತೆ, ಜಾಸ್ತಿ ಕೆಲಸನೂ ಕೂಡ ಇರಲ್ಲ. ಇನ್ನು ಉಪ್ಪಿಟ್ಟೆಲ್ಲ ಮಾಡಿಕೊಂಡು, ಉಪ್ಪಿಟ್ಟೆಲ್ಲ ಮಾಡಾದಮೇಲೆ ಇನ್ನು ಮತ್ತೆ ಮಧ್ಯಾಹ್ನಕ್ಕೆಲ್ಲ ಸಾರೆಲ್ಲ ಬೇಕಲ್ಲ, ಅದಕ್ಕೋಸ್ಕರ ಸಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದು. ವೆಜಿಟೇಬಲ್ ಸಾರು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ.
ಅಲ್ಲಿ ನೋಡಿ, ಬೆಳಗ್ಗೆಯಿಂದ ಕೇಳ್ತಾ ಇಲ್ಲ ನಿನ್ನ. ಇವಳು ಮಗು. ಏನಪ್ಪ ನಿನ್ನ ಹೆಸರು?
ಸಿಂಧು.
ಸಿಂಧು.
ಏನೇನಾ?
ಇನ್ನು ಎಲ್ಲರೂ ಒಂದೊಂದು ಕೆಲಸ ಮಾಡ್ಕೊತಾ ಇದ್ದು.
ಒಬ್ಬರು ಅಡುಗೆ ಕಡೆ ನೋಡ್ಕೊತಾ ಇದ್ದೆ, ಇನ್ನೊಬ್ಬರು ಮನೆ ಒರೆಸ್ಕೊಂಡು ಮನೆ ಕ್ಲೀನ್ ಮಾಡಿಕೊಂಡು ಎಲ್ಲ ಈ ಥರ ಎಲ್ಲರೂ ಶೇರ್ ಮಾಡಿಕೊಂಡು ಕೆಲಸನ ಮಾಡ್ಕೊತಾ ಇದ್ದು. ಸೊ ಎಲ್ಲರೂ ಜೊತೆಗೆ ಮಾಡಿದಾಗ ಕೆಲಸ ಜಾಸ್ತಿ ಅನ್ಸೋದಿಲ್ಲ, ಎಲ್ಲರೂ ಒಂದೊಂದು ಮಾಡ್ಕೊತಾ ಇದ್ದು. ಈ ಕಡೆ ಚಪಾತಿ ಕೇಳಿದರು ಅಂತ ಚಪಾತಿ ಮಾಡ್ತಾಯಿದ್ದೆ. ಸೊ ಇಲ್ಲಿ ಇವರು ಅಡುಗೆ ಮಾಡ್ಕೊತಾ ಇದ್ರು. ನಾವಾಗಲೇ ಎಲ್ಲ ಸಾಂಬಾರಿಗೆ ಹೆಚ್ಚಿ ಬಂದಿದ್ನಲ್ವಾ, ಸೊ ಅದಕ್ಕೋಸ್ಕರ ಈ ಕಡೆ ಚಪಾತಿ ಮಾಡೋಣ ಅಂತ ನಾನು ಈ ಕಡೆ ಬಂದೆ. ಮತ್ತು ಅವ್ರು ಹೋಗ್ಬಿಟ್ಟು ಅಲ್ಲಿ ಅಡುಗೆ ಮಾಡ್ತಾಯಿದ್ರು. ಇನ್ನು ನಾನು, ನಮ್ಮ ಯಜಮಾನ್ರು ಮತ್ತು ನಮ್ಮ ಅಕ್ಕನ ಮಕ್ಕಳು ಎಲ್ಲರೂ ಅಂಗಡಿಗೆ ಹೋಗ್ತಾಯಿದ್ದು. ಸೊ ಅವರು ಚಿಪ್ಸ್ ಬೇಕು ಅಂದರು ಮಕ್ಕಳು, ಅದಕ್ಕೋಸ್ಕರ ನಾನು ಜೊತೆಗೆ ಹೋಗೋಣ, ಏನಾದರೂ ನಾನು ಚಿಪ್ಸ್ ಏನಾದರೂ ಇಸ್ಕೊಳ್ಳೋಣ ಅಂತ. ಸೊ ಎಲ್ಲರೂ ನಾವು ಅಂಗಡಿ ಕಡೆ ಹೋದೋ.
ಅದೇ ಡ್ರ್ಯಾಗನ್ ಫ್ಲೈನೇ ನಾವು ಚಿಟ್ಟೆ ಅಂತೀವಿ. ಏನಾಯ್ತು, ಯಾಕೆ ಹೇಳ್ತಾ ಇದ್ದೀರಾ? ಹಾಂ.
ಅಪ್ಪನ ಫೋನ್ ಮಾಡಬೇಡ ಅಪ್ಪ.
ನಮ್ಮ ಮಾಮ ಇದು, ನಮ್ಮ ಅಕ್ಕನ ಗಂಡ, ದೊಡ್ಡ ಅಕ್ಕನ ಗಂಡ.
ಹಾಂ ಹಾಂ, ಆಯ್ತು.
ಸ್ವಲ್ಪ ತಪ್ಪ ಓಡಾಡೋದು.
ಹ್ಞೂ ಹ್ಞೂ ಹ್ಞೂ.
ನೋಡ್ಕೊಳ.
ಏನು ಶಿನ್ನ, ರಂಗೋಲಿ ಹಾಕ್ತಿದ್ದೀ? ರಂಗೋಲಿ ಮೇಲೆ ರಂಗೋಲಿ ಹಾಕ್ತೀರಿ, ಏಕೈಕ ವ್ಯಕ್ತಿ. ಏನು ಮಾಡ್ತಿದ್ದೀರಾ? ಹಾಂ, ಫೋನ್ ನೋಡ್ತಿದ್ದೀರಾ? ಹಾಂ.
ಸೊ ಸಂಜೆ ಆಗಿತ್ತು.
ಯಾರಿಗೆ?
ಇವಾಗ ಸಂಜೆ ಆದಮೇಲೆ ನಾವು ಸ್ವಲ್ಪ ಹೊರಗಡೆ ಬಂದು ನಮ್ಮ ಯಜಮಾನ್ರವ್ರ ಕಸಿನ್ ಮಗುದು 6 ಮಂತ್ಸ್ ಬರ್ಡೇ ಇತ್ತು.
ಇದು ಯಾರಿಗೆ? ನಮ್ಗ?
ಸೊ ಅದಕ್ಕೋಸ್ಕರ ಅಲ್ಲೇ ನಿಯರ್ ಬೈ ಇತ್ತು ಊರು, ಅದಕ್ಕೆ ಅಲ್ಲೋಗೋಣ ಅಂತ ಅವ್ರು ಕರೆದಿದ್ರು. ಸೊ ಅದಕ್ಕೋಸ್ಕರ ಇವಾಗ ನಾವು ಮಾತ್ರ ಹೊರಟು, ನಾನು, ನಮ್ಮ ಯಜಮಾನ್ರು, ನನ್ನ ಮೈದ್ನ ನಾದಿನಿ ಮತ್ತು ಅಕ್ಕನ ಮಕ್ಕಳಿಬ್ಬರು. ಸೊ ಇಷ್ಟು ಜನನೂ ಹೊರಟು.
ಆ ಕಡೆ ಕೈ. ಚೆನ್ನಾಯ್ತು. ಮೆಹಂದಿ ಆರ್ಟಿಸ್ಟ್ ಹತ್ರ ಹಾಕ್ಸ್ಕೊಂಡ್ ಬಂದಿರೋದಲ್ಲ?
ಅವ್ರ ಮೆಹಂದಿ ಗ್ರೀನ್ ಇರಲ್ಲ, ಒಂಥರ ಬ್ಲ್ಯಾಕ್ ಇರುತ್ತೆ.
ಎದ್ದಳು ಇದ್ದಳು ಅಂದ್ರೆ ಹೇಳ್ತಾ ಇಲ್ಲ ಅವಳು.
ಈ ಮಗುದೇ 6 ಮಂತ್ಸ್ ಬರ್ಡೇ. ಸೊ ತುಂಬ ಕ್ಯೂಟಾಗಿತ್ತು, ಗುಂಡು ಗುಂಡುಗೆ ಕ್ಯೂಟಾಗಿದೆ. ಸೊ ಅಲ್ಲೇ ಇದ್ವಲ್ಲ, ಅದಕ್ಕೋಸ್ಕರ ಬಂದಿದ್ದು. ಎಲ್ಲ ಆನ್ಲೈನಲ್ಲಿ ಆರ್ಡರ್ ಮಾಡಿದರು ಅಕ್ಕ ಆವಾಗಲೇ. ಸೊ ಎಲ್ಲ ಇತ್ತಲ್ವ, ಇವಾಗೆಲ್ಲ ಡೆಕೋರೇಷನ್ ಮಾಡ್ತಾಯಿದ್ರು.
ಬಿಡಿ ಬಿಡಿ, ಬೇರೆ ಏನಾದ್ರು ಮಾಡಿ. ಅತ್ತೆ.
ಎಲ್ಲರೂ ಸೇರಿಕೊಂಡು ಡೆಕೋರೇಷನ್ ಮಾಡ್ತಾಯಿದ್ರು.
ಗ್ಯಾಪ್ ಗ್ಯಾಪ್ ಅಲ್ಲಿ ಇವ್ರು ಸೆಟ್ಲ್ ಅಂತ ಏನೋ ಹಾಕಿದ್ವಿ.
ನಮ್ಮ ಯಜಮಾನ್ರೆಲ್ಲ ನೀಟಾಗೆಲ್ಲ ಇಲ್ಲಿ ಹಾಕಬೇಕು ಅಂತ, ಸೊ ಅವ್ರು ಈವೆಂಟ್ ಮಾಡ್ತಾರಲ್ವ, ಸೊ ಅವ್ರಿಗೆ ಗೊತ್ತಿರುತ್ತೆ ಅಂತ ಅವ್ರು ಮಾಡ್ತಾಯಿದ್ರು.
ಗ್ಯಾಪ್ ಗ್ಯಾಪ್ ಅಲ್ಲಿ ತಗೋಬರ ಬಟ್ ಅಂತ ಹೋಗ್ಬೇಕು ಅವ್ನು ಇವ್ರಿಗೆ ಕೊಟ್ಟಿದ್ದೀನಿ. ನಾನು ಹಾಕಲಿ ಇವ್ನಿಗೊಂದ್ ತಂದು ಕೊಡೋದು, ಇವ್ನಿಗೊಂದ್ ತಂದು ಕೊಡೋದು.
ನಾವೆಲ್ಲ ಮಗುನ ನೋಡಿಕೊಂಡು ಆಟ ಆಡಿಸ್ಕೊಂಡು ಕೂತಿದ್ದು. ಇನ್ನು ಎಲ್ಲ ಡೆಕೋರೇಷನ್ ಎಲ್ಲ ಆದಮೇಲೆ ಇನ್ನು ಫೋಟೋ ತಗೊಳ್ಬೇಕಲ್ವ, ಫೋಟೋ ತೊಗೊಳೋದೇ ಒಂದು ದೊಡ್ಡ ದೊಡ್ಡ ಟಾಸ್ಕ್ ಆಗೋಗ್ಬಿಟ್ಟಿತ್ತು.
ಪಾಪನೇ ಬಿದ್ದೋಯ್ತು. ಪಾಪನ ಹಂಗ ಕರಿಯೋದು, ಓಯ್ ಓಯ್ ಅಂತೆ ಓಯ್.
ಸೊ ಆ ಕಡೆನೂ ನೋಡ್ತಾ ಇರಲಿಲ್ಲ, ಈ ಕಡೆ ನೋಡ್ತಾ ಇರಲಿಲ್ಲ, ನಗ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಎಲ್ಲರೂ ಅಲ್ಲಿ ನೋಡು ಇಲ್ಲಿ ನೋಡು ಅಂತ ಇದು ಮಾಡ್ತಾಯಿದ್ರು.
ಏ ಕಲಾ.
ಈ
ನೈಟ್ ಬೇಬಿ, ಕತ್ಲೆ ಆದ್ಮೇಲೆ. ಅಣ್ಣ, ಬಾಯಿ ಟೋಪಿ ಹಾಕ್ತೀನಿ ಒಂಚೂರು ನೀಟಾಗಿ.
ಇಲ್ಲಿ ಇಲ್ಲಿ.
ಇಬ್ರು. ನೋಡಿ, ಕಾಳು ಬೇಯ್ತೈತೆ. ಇದು ನಮ್ಮ ಅಕ್ಕನ ಮನೆ. ನೋಡಿ, ಅವರು ಬೆಂಗಳೂರವರು. ಬೆಂಗಳೂರಿಂದ ಇಲ್ಲಿ ಬಂದಿದ್ದೀವಿ ಹಬ್ಬ ಮಾಡೋಕ್ಕೆ.
ಇನ್ನು ಬರ್ಡೇ ಎಲ್ಲ ಮುಗಿಸ್ಕೊಂಡು ಬಂದು, ಸೊ ಅಲ್ಲೆಲ್ಲ ಆದಮೇಲೆ ಇನ್ನು ಒಬ್ಬಟ್ಟದೆಲ್ಲ ಮಾಡ್ಕೊಳ್ಬೇಕಾಗಿತ್ತು, ಅದೆಲ್ಲ ರೆಡಿ ಮಾಡ್ಕೊತಾ ಇದ್ದು. ಇನ್ನು ಈ ಕಡೆ ಸ್ವಲ್ಪ ಬಂದು ಪಟಾಕಿ ಎಲ್ಲ ಹೊಡಿಯೋಣ ಅಂತ ಎಲ್ಲರೂ ಸೇರಿಕೊಂಡು ಪಟಾಕಿ ಹೊಡಿತಾ ಇದ್ದು. ಬೆಂಗಳೂರಿಂದನೇ ಎಲ್ಲರೂ ಪಟಾಕಿ ತೊಗೊಂಡು ಹೋಗಿದ್ವಲ್ಲ, ಸೊ ಅದಕ್ಕೋಸ್ಕರ ಹೊಡಿಯೋಣ ಅಂತ ಎಲ್ಲರೂ ಸೇರ್ಕೊಂಡು ಪಟಾಕಿ ಹೊಡಿತಾ ಇದ್ದು.
ಏ, ಇದು ಗುಂಡ, ಈ ಕಡೆ ಬಾರೋ.
ಅಮ್ಮ ದೇವ್ರೇ. ಆ.
ಹೂವಿನ ಕುಂಡ ಎಲ್ಲ ಖಾಲಿ, ಬೇಜಾರಾಯ್ತೈತೆ. ಜನ ಜನ ಜಾತ್ರೆ.
ಮಾಡಮ್ಮ.
ಒಂದ್ ಪಟಾಕಿ ಹೊಡಿಯಕ್ಕೆ, ವಿಡಿಯೋ ಮಾಡಕ್ಕೆ ಎಷ್ಟು ಜನ. ಅಯ್ಯೋ ಅಯ್ಯೋ, ಥು. ಗುಂಡ ಐತೆ. ಹೇಮಂತ, ಮುಂದಗಡೆ ಹೋಗೋಣ.
ಏನದು? ಏ,
ಎಲ್ಮಮ್ಮ?
ಅಯ್ಯಯ್ಯೋ, ಗುಂಡ, ಯಾಕೋ? ಅದು ಅವ್ರು ಆದಿಲ್ದು.
ಇಲ್ಲಿಂದ ಆ ಥರ ಹಚ್ತಾರಮ್ಮಮ್ಮ.
ಸರಿ.
ಪಕ್ಕದಲ್ಲಿ ಹಚ್ತಾರ. ಇಲ್ಲಿ ಮಧ್ಯೆ ಇದಿರೋದು.
ಓ ಜರೀನ್ ಆಂಟಿ, ಯಾವಾಗ ಬಂದಂಟಿ? ಇವಾಗ ಬಂದ್ರಾ? ಆಯ್ತಾ ಸಿಪ್ಪೆ ಎಲ್ಲ ಸುಲ್ದು? ಹಾ, ಏನ್ ಬೇಕಂಟಿ? ಪಟಾಕಿ ಹೊಡಿತಾವನ ಅದೇನೋ ಚಿಕ್ಕ ಮಕ್ಳ ಜೊತೆ ಸೇರ್ಕೊಂಡು.
ಮಸಾಲೆ ಹಾಕ್ಬೇಕೆಲ್ಲ ಒಂದು.
ಅಲ್ಲ, ಇವಳು ಹೇಳ್ತಾಳೆ ಹೇಳ್ತಾಳೆ, ಆಡಿಸ್ತೇನೆ, ಆಡಿಸ್ಕೊಂಡ್ಬಿಡೋಣ. ಅಲ್ಲಿ ಅದೇನದು ಆ ಡೇಕ್ಸ ಏನು?
ಸಾಂಬಾರು.
ಅಲ್ಲ, ಆ ಡೇಕ್ಸದ ಸಾಂಬಾರಾ?
ಹಾ ಬಾ, ಅದಕ್ಕೆ ಅವಳು ಕೇಳ್ಕೊಡೋಣ ಅಂತ ಎತ್ಕೊಂಬಂದೆ. ನಿನ್ ಫ್ರೆಂಡ್ ಅಲ್ಲ? ಮಲ್ಕೊಂಬಿಟ್ಲಾ? ತಡರಾತ್ರಿ 40 ಥೂ 11.
ನೀನು ನಮ್ಮ ಅತ್ತೆಯ ತಮ್ಮನ್ ಮಗ ಅಂತ ಹೇಳ್ಬೇಡ, ಡೈರೆಕ್ಟ್ ನಮ್ಮ ಅಣ್ಣ ಇವರು ಅಂತ ಹೇಳ್ಬಿಡು ಯೂಟ್ಯೂಬ್ ಅಲ್ಲಿ ವ್ಲಾಗ್ ಅಲ್ಲಿ.
ಹಾ, ಇವರು ನಮ್ಮ ಅಣ್ಣ. ಹಾ, ಊಟ ಮಾಡ್ತಾ ಇದಾರೆ ನೋಡಿ. ನಮ್ಮ ಯಜಮಾನ್ರು, ನಮ್ಮ ಅಣ್ಣ, ನನ್ನ ಅಪ್ಪು ಊಟ ಮಾಡ್ತಾ ಇದ್ದಾರೆ. ಹಾ, ಶರತ್, ಶರತ್ ಹೇಳಿ ಶರತ್.
ಹೌದು, ಯಾಕೆ ಇವತ್ತು ನಾನು ಬಂದಿದ್ದೀನಿ, ನೀವು ಕರ್ದಿರಾ?
ಆನಲ್ಲಿ ಮಾಡಿದ್ಯಾ?
ನಿಮ್ಮ ಅಮ್ಮ ಕರ್ದಿರ ನನಗೆ.
ಯಾವ್ದಾರ ಒಂದ್ ಹಾಡ್ ಹಾಕೊಂಡು.
ಬಂತು ನಮ್ಮ ಅತ್ತೆ ಇವಾಗ.
ಅದೇ ಹೇಳಿದ್ ಇವಾಗ ಬೆಳಗ್ಗೆ ಆಗಿದ್ದಂತ.
ಓಹೋ, ಮುಗೀತು.
ನಾನಾ? ಸಿಂಧು, ಹಾಯ್ ಮಾಡು.
ಇನ್ನು ಎಲ್ಲರೂ ಒಂದೇ ಹತ್ರ ಸೇರಿಕೊಂಡು ಕುತ್ಕೊಂಡು ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಎಲ್ಲ ಎಂಜಾಯ್ ಮಾಡ್ತಾಯಿದ್ದು. ಇವತ್ತು ಇಷ್ಟೇ ಇವತ್ತಿನ ವ್ಲಾಗ್. ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye.